ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ. ಯಾಕಂತಂದರೆ ನಾಳೆನೇ ನಿಮಗೆ ಕಡ್ಡಾಯ ಕನ್ನಡ ಎಕ್ಸಾಮ್ ಇರೋದ್ರಿಂದ ಸೊ ಇವತ್ತು ನಾನು ನಿಮಗೆ ರಿವಿಷನ್ ಕ್ಲಾಸ್ನ ಮಾಡ್ತಾ ಇದ್ದೀನಿ. ರಿವಿಷನ್ ವಿಡಿಯೋ ಅಂತಲೇ ಅಂದ್ಕೊಳ್ಳಿ ಇದನ್ನು. ಯಾಕಂದರೆ ಈ ವಿಡಿಯೋದಲ್ಲಿ ಎಲ್ಲವನ್ನ ಕೂಡ ಎಲ್ಲ ಟಾಪಿಕ್ನ ಕವರ್ ಮಾಡುವಂತಹ ಪ್ರಯತ್ನ ಮಾಡಿದ್ದೀನಿ. ಲೆಟರ್ ರೈಟಿಂಗ್ ಆಗಿರ್ಬೋದು, ಎಸ್ಸೆ ರೈಟಿಂಗ್, ಪ್ರಬಂಧ ಆಗಿರ್ಬೋದು, ಹಾಗೆ ಗಾದೆ ಮಾತು ಆಗಿರ್ಬೋದು, ತತ್ಸಮ ತದ್ಭವ ಆಗಿರ್ಬೋದು, ಹಾಗೆ ಸಮಾನಾರ್ಥಕ ಪದಗಳು, ನುಡಿಗಟ್ಟು ಎಲ್ಲವನ್ನ ಕೂಡ ಈ ಒಂದು ವಿಡಿಯೋ ಒಳಗೊಂಡಿರುತ್ತೆ. ಖಂಡಿತವಾಗ್ಲೂ ಕೂಡ ಪಾಸ್ ಆಗೋದಕ್ಕೆ ಇಷ್ಟೇ ಸಾಕು ಅನ್ಸುತ್ತೆ ನನ್ನ ಪ್ರಕಾರ. ನೀವು ಇದನ್ನು ರಿವಿಷನ್ ಕ್ಲಾಸ್ ಅಂತಲೂ ಕೂಡ ಅಂದ್ಕೊಳ್ಬೋದು. ಸೊ ಈ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಎಕ್ಸಾಮ್ನ ದೃಷ್ಟಿಯಿಂದ ಬಹಳನೇ ಅನುಕೂಲ ಆಗಿರುವಂತಹ ಒಂದು ವಿಡಿಯೋ ಇದಾಗಿರುತ್ತೆ. ಸೊ ಹಾಗಾಗಿ ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಫಸ್ಟು ನಾನು ಪ್ರಬಂಧವನ್ನು ಹೇಗೆ ಬರೆಯೋದು ಅಂತ ಹೇಳ್ಬಿಡ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಬರ್ಕೊಂಡು ಹೋಗೋದು ಅಂತ. ಆ್ಯಕ್ಚುಲಿ ನಾನು ಪ್ರಬಂಧ ಹೇಗೆ ಬರೆಯೋದು, ಪ್ರಬಂಧಗಳನ್ನು ಬರೀಬೇಕು ಅಂದರೆ ಯಾವ ಯಾವ ಸ್ಟೆಪ್ಸ್ನ ಫಾಲೋ ಮಾಡಬೇಕು ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ಪ್ರಬಂಧ ರಚನೆ ಅಂತಲೇ ವಿಡಿಯೋ ಮಾಡಿದ್ದೆ. ಆ ಎಲ್ಲ ವೀಡಿಯೋಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೊಂಡು ನೋಡ್ಬೋದು. ಸೊ ಇವಾಗ ಇಲ್ಲಿ ನೋಡಿ, ಇಲ್ಲಿ ನೀವು ಪ್ರಬಂಧನ ಬರಿಬೇಕು ಅಂತ ಅಂದಾಗ ಅವರೇ ಆ್ಯಕ್ಚುಲಿ ನಿಮಗೆ ನಾಲ್ಕು ಟಾಪಿಕ್ಸ್ನ ಕೊಟ್ಟಿರ್ತಾರೆ. ಸೊ ಆ ನಾಲ್ಕು ಟಾಪಿಕ್ಸ್ಗಳಲ್ಲಿ ನಿಮಗೆ ಯಾವ ಟಾಪಿಕ್ನ ನಾನು ಬರಿಬಲ್ಲೆ, ಎರಡು ಪೇಜ್ಗಳಷ್ಟು ನಾನು ಬರೆಯೋದಕ್ಕೆ ನನಗೆ ಕೆಪಾಸಿಟಿ ಇದೆ ಅಂತ ನಿಮಗೆ ಅನ್ಸುತ್ತೋ ಆ ಒಂದು ಟಾಪಿಕ್ನ ತಗೊಂಡು ನೀವು ಅಲ್ಲಿ ಜಾಗ ಇರುತ್ತೆ, ಬ್ಲ್ಯಾಂಕ್ ಸ್ಪೇಸ್ ಇರುತ್ತೆ ಪ್ರಬಂಧ ವಿಷಯ ಅಂತ ಅಂದ್ಬಿಟ್ಟು ಅಲ್ಲಿ ವಿಷಯವನ್ನು ಬರೆದು ನೀವೇನು ಮಾಡಬೇಕಾಗುತ್ತೆ, ನೆಕ್ಸ್ಟು ಪ್ರಬಂಧ ವಿಸ್ತರಣೆನ ಮಾಡಬೇಕಾಗತ್ತೆ. ಸೊ ಪ್ರಬಂಧವನ್ನು ಬರಿಬೇಕು ಅಂತಂದಾಗ ನೀವೇನು ಮಾಡಬೇಕಾಗುತ್ತೆ, ಪೀಠಿಕೆಯನ್ನು ಹಾಕಬೇಕಾಗತ್ತೆ ಸ್ನೇಹಿತರೆ. ಸೊ ಇಲ್ಲಿ ಮಂಗಳನ ಅಂಗಳದಲ್ಲಿ ಮಾನವ ಅನ್ನುವಂತಹ ಒಂದು ಟಾಪಿಕ್ ಇದೆ. ಸೊ ಈ ಟಾಪಿಕ್ನ ಯಾವ ರೀತಿಯಾಗಿ ಪ್ರಬಂಧ ಬರೆಯೋದು ಅಂತ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ಪೀಠಿಕೆ ಏನು ಹಾಕಿದ್ದಾರೆ ಅಂದರೆ, ಇಂದು ನಾವು ವೈಜ್ಞಾನಿಕ ಯುಗದಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಸೌರವ್ಯೂಹದ ಗ್ರಹಗಳ ಚಲನೆ, ವೇಗ, ಅವುಗಳ ಗಾತ್ರ, ಬಣ್ಣ, ಸೂರ್ಯನಿಂದ ಇರ್ತಕ್ಕಂತಹ ದೂರ, ಗ್ರಹಣ, ಗ್ರಹಗಳ ಚಲನೆ ಇತ್ಯಾದಿ ಎಲ್ಲವುಗಳನ್ನು ಈಗಾಗಲೇ ಅರಿತಿದ್ದಂತಹ ಮಾನವ ಈಗ ಮಂಗಳ ಗ್ರಹದ ಮೇಲೂ ತನ್ನ ಗಮನವನ್ನು ಕೇಂದ್ರೀಕರಿಸಿದ್ದಾನೆ. ಅದಕ್ಕೆ ಸಂಬಂಧಿಸಿದ ಚಿಕ್ಕ ಮಾಹಿತಿ ಇದಾಗಿದೆ ಅಂತ ಹೇಳಿ ಇಲ್ಲಿ ಪೀಠಿಕೆ ಹಾಕಿದ್ದಾರೆ. ಸೊ ನೀವು ಕೂಡ ಅಷ್ಟೇ, ನೀವು ಯಾವ ವಿಚಾರವನ್ನು ತಗೊಳ್ತಾ ಇದ್ದೀರಾ ಪ್ರಬಂಧ ಬರೆಯೋದಕ್ಕೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೂರಿಂದ ನಾಲ್ಕು ಸಾಲು ಇನ್ಫಾರ್ಮೇ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ನೀವು ವಿಷ ವಿಷಯ ವಿಸ್ತರಣೆಯಲ್ಲಿ ಏನನ್ನು ಒಳಗೊಂಡಿರುತ್ತೆ ಅನ್ನೋದನ್ನು ನೀವು ಮಾ ಇದು ಪೀಠಿಕೆಯಲ್ಲಿ ಬರಿಬೇಕಾಗತ್ತೆ. ಸೊ ಇಲ್ಲಿ ವಿಷಯ ನಿರೂಪಣೆ ಏನು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಖಗೋಳಶಾಸ್ತ್ರಜ್ಞರು ಮಂಗಳ ಗ್ರಹದ ಬಗ್ಗೆ ಅಧ್ಯಯನ ಮಾಡಿ ಈ ರೀತಿ ಮಾಹಿತಿ ನೀಡಿದ್ದಾರೆ. ಭೂಗ್ರಹಕ್ಕೂ ಮೊದಲು ಮಂಗಳ ಗ್ರಹದಲ್ಲಿ ಜನ ವಾಸ ಆಗಿದ್ರು. ಜನಸಂಖ್ಯೆಯ ಒತ್ತಡ, ಪ್ರಕೃತಿ ವಿಕೋಪ.
ವಿಕೋಪದಿಂದ ಮಂಗಳ ಗ್ರಹ ಇಂದು ಶೂನ್ಯವಾಗಿದೆ. ಮಂಗಳ ಗ್ರಹದ ಬಣ್ಣ ಕೆಂಪು ಬಣ್ಣ ಆಗಿರೋದ್ರಿಂದ ಇಂದು ನಮಗೆ ಮಂಗಳ ಗ್ರಹ ಕೆಂಪಾಗಿ ಕಾಣಿಸ್ತಾ ಇದೆ. ಅಲ್ಲದೆ ಅಲ್ಲಲ್ಲಿ ಬಿದ್ದಿರುವ ಗುಳಿಗಳು ಹಿಂದೆ ಅಲ್ಲಿ ಸಾಕಷ್ಟು ನೀರು ಹಾಗೆ ವನಸ್ಪತಿ ಇದ್ದಿರಬಹುದೆಂದು ಸೂಚಿಸುತ್ತದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಮಂಗಳ ಗ್ರಹ ವಾಸಕ್ಕೆ ಯೋಗ್ಯವೇ ಇಲ್ಲವೇ ಅನ್ನೋದನ್ನ ಅರಿಯೋದಕ್ಕೋಸ್ಕರ ಇತ್ತೀಚೆಗೆ ಅಮೆರಿಕದ ನಾಸಾ ಸೇರಿದಂತೆ ಹಲವಾರು ರಾಷ್ಟ್ರಗಳು ಸಾಕಷ್ಟು ಉಪಗ್ರಹಗಳನ್ನ ಮಂಗಳ ಗ್ರಹಕ್ಕೆ ಕಳುಹಿಸಿ ಬಹಳಷ್ಟು ಮಾಹಿತಿಗಳನ್ನ ಪಡ್ಕೊಂಡಿದೆ. ಇತ್ತೀಚೆಗೆ ಭಾರತವು ಸಹ ಮಾಮ್ ಎಂಬ ಉಪಗ್ರಹವನ್ನ ಮಂಗಳ ಗ್ರಹಕ್ಕೆ ಕಳುಹಿಸುವ ಮುಖಾಂತರ ಮಂಗಳ ಗ್ರಹದ ಅನ್ವೇಷಣೆಯನ್ನ ಮಾಡ್ತಾ ಇದೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಮಂಗಳ ಗ್ರಹದಲ್ಲಿ ಜೀವಿಗಳು ವಾಸಿಸ್ತಾ ಇರೋದಕ್ಕೆ ಕುರುಹಾಗಿ ಮೀಥೇನ್ ಅನಿಲದ ಇರುವಿಕೆಯನ್ನ ಪತ್ತೆ ಹಚ್ಚೋದು, ಹಾಗೇನೆ ಅಲ್ಲಿನ ವಾತಾವರಣವನ್ನ ಅಧ್ಯಯನ ಮಾಡೋದಾಗಿದೆ. ಸೊ ಇದಿಷ್ಟು ಏನು ವಿಷಯ ವಿಸ್ತರಣೆ ಅಥವಾ ವಿಷಯ ನಿರೂಪಣೆ. ಈಗ ನೆಕ್ಸ್ಟ್ ಉಪಸಂಹಾರ. ಉಪಸಂಹಾರದಲ್ಲಿ ಏನ್ ಬರೀಬೇಕಾಗತ್ತೆ? ನಾವು ನಮ್ಮಲ್ಲಿರುವ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಸಹಾಯದಿಂದ ಇನ್ನೂ ಹೆಚ್ಚಿನ ಉಪಗ್ರಹಗಳನ್ನ ಮಂಗಳ ಗ್ರಹದೆಡೆಗೆ ಕಳುಹಿಸುವ ಮುಖಾಂತರ ಅದರ ಕುರಿತು ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕಿದಾಗ ಅಲ್ಲಿ ಮನುಷ್ಯ ಬದುಕೋದಕ್ಕೆ ಬೇಕಾಗಿರುವಂತಹ ವಾತಾವರಣ ಇರೋದಾದ್ರೆ ಮುಂದೊಂದು ದಿನ ಮಂಗಳನ ಅಂಗಳದಲ್ಲಿ ಕಾಲಿಡುವ ಸಮಯ ದೂರವಿಲ್ಲ ಎಂದೆನ್ನಬಹುದು. ಸೊ ಇದಿಷ್ಟು ಇದು ಪ್ರಬಂಧಕ್ಕೆ ಸಂಬಂಧಪಟ್ಟ ಹಾಗೆ ವಿವರಣೆ ಆಗಿರುತ್ತೆ. ಸೊ ಇದೇ ಥರ ನಿಮಗೆ ಬೇರೆ ಬೇರೆ ಟಾಪಿಕ್ಸ್ನ ಕೊಡ್ಬೋದು. ಆ್ಯಕ್ಚುಲಿ ನಾನು ಈ, ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ, ಪ್ರಬಂಧಗಳು ಅಂತಲೇ ಒಂದು ವಿಡಿಯೋ ಮಾಡಿದ್ದೀನಿ. ಅದನ್ನು ಸಹ ನಾನು ಲಿಂಕನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಹೋಗಿ ನೋಡ್ಕೊಂಬನ್ನಿ. ಸೊ ಯೋಗ ಶಿಕ್ಷಣದ ಮಹತ್ವ ಆಗಿರ್ಬೋದು, ಸೊ ಅದನ್ನು ಕೂಡ ಹಾಗೆ ಪೀಠಿಕೆ ಹಾಕಬೇಕಾಗುತ್ತೆ, ವಿಷಯ ನಿರೂಪಣೆ ಮತ್ತು ಕೊನೆಯದಾಗಿ ಉಪಸಂಹಾರ. ಈ ಮೂರು ಸ್ಟೆಪ್ಸ್ ಇದ್ದರೆ ಮಾತ್ರ ನಿಮಗೆ twenty five out of twenty five ಮಾರ್ಕ್ಸ್ನ ನೀವು ಆರಾಮಾಗಿ ಸ್ಕೋರ್ ಮಾಡ್ಬೋದು. ಅದ್ರ ಜೊತೆಗೆ ನಿಮ್ಮ ಅಕ್ಷರ ಕೂಡ ಬಹಳ ಸ್ಫುಟವಾಗಿರಬೇಕು. ಯಾವುದೇ ರೀತಿಯಾದಂತಹ ವ್ಯಾಕರಣ ದೋಷ ಇಲ್ಲದೇ ನೀವು ಬರೆದ್ರೆ ಖಂಡಿತವಾಗ್ಲೂ ಕೂಡ ಫುಲ್ ಮಾರ್ಕ್ಸ್ನ ನೀವು ಸ್ಕೋರ್ ಮಾಡ್ತೀರಿ. ಸೊ ನೋಡಿ ಇಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ, ಕ್ರೀಡೆಗಳು, ಹಾಗೇನೆ ಸ್ವಚ್ಛ ಭಾರತ ಅಭಿಯಾನದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಆಗಿರ್ಬೋದು, ಬಾಲ ಸ್ವಚ್ಛತಾ ಅಭಿಯಾನ ಆಗಿರ್ಬೋದು, ಹಾಗೆಯೇ ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ ಆಗಿರ್ಬೋದು, ಇನ್ನು ಮೇಕ್ ಇನ್ ಇಂಡಿಯಾ, ಈ ರೀತಿಯಾಗಿ ಹಲವಾರು ಪ್ರಬಂಧಗಳ ರಚನೆಗೆ ಬೇಕಾಗಿರ್ತಕ್ಕಂತಹ ಟಾಪಿಕ್ಸ್ಗಳನ್ನ ಕೊಟ್ಟಿರ್ತಾರೆ. ಸೊ ನಿಮಗೆ ಯಾವುದು ಟಾಪಿಕ್ ಅನುಕೂಲ ಆಗುತ್ತೋ ಅದನ್ನು ನೀವು ಬರಿಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಟಾಪಿಕ್ ನೋಡೋದಾದ್ರೆ ಗಾದೆ ಮಾತುಗಳು. ಸೊ ನನ್ನ ಚಾನೆಲಲ್ಲಿ ಗಾದೆ ಮಾತುಗಳ ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ನೋಡ್ಕೊಂಡು ಬರ್ಬೋದು. ರಿವಿಷನ್ ವಿಡಿಯೋ ಆಗಿರೋದ್ರಿಂದ ಸ್ವಲ್ಪ ಇನ್ಫಾರ್ಮೇಷನ್ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಂತ ಇದೆ. ಸೊ ಯಾವುದೇ ಒಂದು ಗಾದೆ ಮಾತನ್ನ ನಾವು ಶುರು ಮಾಡಬೇಕಾದ್ರೂ ಕೂಡ ಒಂದೆರಡು ಮೂರು ಸಾಲನ್ನ ನಾವು ಮೊದಲಿಗೆ ಸೇರಿಸ್ಬೇಕು ಅಂತ ಹೇಳಿದೆ. ಯಾವುದನ್ನ ಸೇರಿಸ್ಬೇಕಾಗುತ್ತೆ, ನಾವು ಹೇಗೆ ಸ್ಟಾರ್ಟ್ ಮಾಡೋದು ಗಾದೆ ಮಾತುಗಳನ್ನ ಅಂತ ಹೇಳಿದ್ರೆ, ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚುತ್ತದೆ. ಆದ್ದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆಗಳನ್ನ ವೇದಗಳಿಗೆ ಸಮಾನ ಎಂದು ಹೇಳುವರು. ಅಂತಹ ಹಲವು ಪ್ರಸಿದ್ಧ ಗಾದೆಗಳಲ್ಲಿ ಇದು ಒಂದಾಗಿದೆ ಅಂತ ಹೇಳಿ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಆ ನಂತರ ನಿಮಗೆ ಯಾವ ಗಾದೆ ಮಾತನ್ನ ವಿಸ್ತರಿಸಿ ಬರೀರಿ ಅಂತ ಕೇಳಿದ್ದಾರೆ, ಅದನ್ನ ನೀವು ವಿಸ್ತರಿಸಿ ಬರೀಬೇಕಾಗುತ್ತೆ. ಇಲ್ಲಿ ನೋಡಿ, ಹೆತ್ತ ತಾಯಿ ಹೊತ್ತ ನೋ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಂತ ಇದೆ. ಸೊ ಜೀವನದಲ್ಲಿ ನಮಗೆ ಹಲವಾರು ಸೌಲಭ್ಯಗಳು ದೊರೆತು ನಾವು ಅತ್ಯುನ್ನತ ದರ್ಜೆಗೆ ಏರೋದಕ್ಕೆ ಸಾಧ್ಯ ಆಗಬಹುದು. ಅದರಿಂದ ನಮಗೆ ಹಲವಾರು ವಿಧದ ಸುಖ ಹುಡುಕಿಕೊಂಡು ಬರ್ಬೋದು. ಆದರೆ ಹೆತ್ತ ತಾಯಿ ಮಡಿಲಲ್ಲಿ ದೊರಕುವ ಸುಖಕ್ಕೆ ಸಮನಾದ ಸುಖ ಯಾವುದರಿಂದಲೂ ಸಿಗೋದಿಲ್ಲ. ಅದೇ ರೀತಿ ನಾವು ಜನ್ಮ ಪಡೆದ ನಾಡು ನಮಗೆ ಇಂದ್ರನ ನಂದನವನಕ್ಕಿಂತಲೂ ಮಿಗಿಲಾದುದು. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಮನಸ್ಸಲ್ಲಿ ಹುದುಗಿರ್ತಕ್ಕಂತಹ ಮಾತೃಭೂಮಿ ಕುರಿತ ಕುರಿತಾದ ಗೌರವದ ಭಾವನೆಗಳು. ಸಂಸ್ಕೃತದ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅನ್ನುವಂತಹ ಉಕ್ತಿ ಅಂದರೆ ಮಾತು ಇದೇ ಅರ್ಥವನ್ನ ನೀಡುತ್ತೆ. ಸೊ ಇದೇ ಥರ ಹಲವಾರು ಗಾದೆ ಮಾತುಗಳನ್ನು ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ನೋಡ್ಕೊಂಬರ್ಬೋದು. ಸೊ ನೋಡಿ, ಎರಡನೇದು ಶಕ್ತಿಗಿಂತ ಯುಕ್ತಿ ಮೇಲು, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ದೇಶ ಸುತ್ತು ಕೋಶ ಓದು, ಮನಸ್ಸಿದ್ದರೆ ಮಾರ್ಗ. ಸೊ ಈ ರೀತಿ ಹಲವಾರು ಗಾದೆ ಮಾತುಗಳನ್ನು ನೀವು ನೋಡ್ತಾ ಹೋಗ್ತೀರಿ. ಇನ್ನು ನೆಕ್ಸ್ಟು ಪತ್ರಲೇಖನ, ಲೆಟರ್ ರೈಟಿಂಗ್. ಇದು ತುಂಬ ಈಸಿ. ಇದಕ್ಕೆ ಎಷ್ಟು ಮಾರ್ಕ್ಸಿಗಿರುತ್ತೆ ಅಂತ ಹೇಳಿದ್ರೆ ಟೆನ್ ಮಾರ್ಕ್ಸಿಗಿರುತ್ತೆ. ಸೊ ಟೆನ್ಗೆ ಟೆನ್ ಮಾರ್ಕ್ಸ್ನ ಕೂಡ ನೀವು ಸ್ಕೋರ್ ಮಾಡ್ಬೋದು, ಅಷ್ಟು ಈಸಿಯಾಗಿರುತ್ತೆ ಲೆಟರ್ ರೈಟಿಂಗ್. ಸೊ ನಿಮಗೆ ಕೊಡ್ತಕ್ಕಂತಹ ಲೆಟರ್ ರೈಟಿಂಗ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಮೋಸ್ಟ್ ಆಫ್ the time ವ್ಯಾವಹಾರಿಕ ಪತ್ರಗಳನ್ನೇ ಕೊಡ್ತಾರೆ ನಿಮಗೆ. ಅಂದರೆ ಅಫಿಷಿಯಲ್ ಲೆಟರ್ಸ್ನ ಬರೆಯೋದಕ್ಕೆ ಕೊಡ್ತಾರೆ, ಅಥವಾ ಕಚೇರಿಗೆ ಪತ್ರ ಬರೆಯಿರಿ, ಅಥವಾ ಪತ್ರಿಕಾ ಸಂಪಾದಕರಿಗೆ ಪ ಪತ್ರ ಬರೆಯಿರಿ. ಸೊ ಈ ರೀತಿಯಾಗಿರ್ತಕ್ಕಂತಹ ಪತ್ರಗಳನ್ನ ಹೆಚ್ಚಾಗಿ ಕೊಡ್ತಾರೆ. ಸೊ ಯಾವುದೇ ಪತ್ರವನ್ನು ಕೊಟ್ಟರು ಕೂಡ ನೀವು ಹೇಗೆ ಶುರು ಮಾಡ್ತೀರಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿ ಒಂದು ಎಕ್ಸಾಂಪಲ್ನ ತೋರಿಸ್ತೀನಿ. ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಕರ್ನಾಟಕ ರಾಜ್ಯೋತ್ಸವ ಬಗ್ಗೆ ವರದಿ ಬಗ್ಗೆ ವರದಿ ಪ್ರಕಟಿಸುವಂತೆ ಕೋರಿ ಪ್ರಜಾವಾಣಿ, ವಿಜಯ ಕರ್ನಾಟಕ, ವಿಜಯವಾಣಿ, ಉದಯವಾಣಿ ಅಥವಾ ಬೇರೆ ಯಾವುದೇ ಪತ್ರಿಕೆಯ ಸಂಪಾದಕರಿಗೆ ಪತ್ರ ಬರೀರಿ ಅಂತ ಪ್ರಶ್ನೆ ಇದೆ. ಸೊ ನೀವು ಇಲ್ಲಿ ಮೊದಲಿಗೆ ಏನು ಸ್ಟಾರ್ಟ್ ಮಾಡ್ತೀರಿ, ಇವರಿಂದ ಅಥವಾ ಇಂದ, ರವರಿಂದ ಅಂತ. ಅಂದರೆ ಯಾರಿಂದ ಪತ್ರ ಬರೆಯಲ್ಪಡ್ತಾ ಇದೆ. ಸೊ ನೀವು ಪತ್ರ ಬರೀತಿದ್ದೀರ, ನಿಮ್ಮಿಂದ ಪತ್ರ ಬರೆಯಲ್ಪಡ್ತಾ ಇದೆ, ಹಾಗಾಗಿ ನಿಮ್ಮ ಒಂದು ಅಡ್ರೆಸ್ ಹಾಕಬೇಕಾಗತ್ತೆ. ಸೊ ಇಲ್ಲಿ ಏನಂತ ಕೊಟ್ಟಿದ್ದಾರೆ, ಸರೋಜಾ ನಾಯಕ್ ಅಂತ ಕೊಟ್ಟಿದ್ದಾರೆ. ನೀವು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಹೆಸರನ್ನ ಹಾಕೋ ಹಾಗಿಲ್ಲ, ಓಕೆನಾ? ಸೊ ಅವರು ಪತ್ರಲೇಖನವನ್ನು ಬರೀರಿ ಅಂತ ಹೇಳಿದಾಗಲೇ, ಕೊಟ್ಟಾಗ್ಲೇ ಅಲ್ಲಿ ಎಕ್ಸ್ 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 ಅಥವಾ ವೈ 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 ಅಂದರೆ ಆಲ್ಫಾ ಇಂಗ್ಲೀಷ್ ಆಲ್ಫಾಬೆಟಿಕ್ಸ್ ಏನಿರುತ್ತೆ ಅದನ್ನು ಕೊಟ್ಟಿರ್ತಾರೆ, ಅಥವಾ ಬೇರೆ ಯಾವುದೇ ಹೆಸರುಗಳನ್ನು ಅವರು ಕೊಟ್ಟಿರ್ತಾರೆ, ಓಕೆನಾ? ನೀವು ಅದನ್ನು ಮಾತ್ರ ಮೆನ್ಷನ್ ಮಾಡಬೇಕಾಗುತ್ತೆ, ನಿಮ್ಮ ಹೆಸರನ್ನು ಮೆನ್ಷನ್ ಮಾಡೋ ಹಾಗೆ ಇಲ್ಲ. ಸೊ ನಿಮ್ಮ ಹೆಸರನ್ನ ಮೆನ್ಷನ್ ಮಾಡಿ, ಸಾರಿ, ಅಲ್ಲಿ ಪ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರ್ತಕ್ಕಂತಹ ಹೆಸರನ್ನು ಮೆನ್ಷನ್ ಮಾಡಿ ಆದಮೇಲೆ ನಿಮ್ಮ ಒಂದು ಅಡ್ರೆಸ್ನ ಹಾಕಬೇಕಾಗುತ್ತೆ. ಅಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಅಡ್ರೆಸ್ನ ಕೊಟ್ಟಿರ್ತಾರೆ ಆ ಅಡ್ರೆಸ್ನ ಹಾಕಬೇಕಾಗುತ್ತೆ. ಸೊ ಇವರಿಂದ ಇಂದ ಅಂತ ಬಂದಾಗ ನಿಮ್ಮ ಅಡ್ರೆಸ್ನ ಹಾಕಬೇಕಾಗುತ್ತೆ, ಓಕೆನಾ? ಸೊ ಇಲ್ಲಿ ನೆಕ್ಸ್ಟ್ ಅದಾದ ನಂತರ ಎರಡನೇ ಸ್ಟೆಪ್ ಏನು ಬರೀಬೇಕಾಗುತ್ತೆ, ರವರಿಗೆ ನೀವು ಯಾರಿಗೆ ಪತ್ರವನ್ನ ಬರಿತಾ ಇದ್ದೀರಿ. ಇಲ್ಲಿ ನೋಡಿ, ಮಾನ್ಯ ಸಂಪಾದಕರು ವಿಜಯವಾಣಿ ದಿನಪತ್ರಿಕೆ ಕಚೇರಿ ಹುಬ್ಬಳ್ಳಿ ಅಂತ ಇದೆ. ಸೊ ಇಲ್ಲಿ ಕೊಟ್ಟಿದ್ದಾರೆ, ಅವರಿಗೆ ನೀವು ಏನು ಮಾಡಬೇಕಾಗತ್ತೆ, ಪತ್ರವನ್ನ ಬರಿಬೇಕಾಗುತ್ತೆ. ಹಾಗಾಗಿ ಅವರ ಒಂದು ಅಡ್ರೆಸ್ಸನ್ನು ಇಲ್ಲಿ ಹಾಕಬೇಕಾಗತ್ತೆ.
ಇನ್ನು ನೆಕ್ಸ್ಟು ಇಲ್ಲಿ ಇವ ಇವರಿಂದ ಅಂತ ಏನು ಬರ್ದಿರ್ತೀರಲ್ಲ ಅದರ ಪಕ್ಕದಲ್ಲಿ ಏನು ಮಾಡಬೇಕಾಗುತ್ತೆ ಅಂತಂದರೆ ದಿನಾಂಕ ಮತ್ತು ಸ್ಥಳವನ್ನು ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ದಿನಾಂಕ ಮತ್ತು ಸ್ಥಳ. ಅದಾದ ನಂತರ ಮಾನ್ಯರೇ ಅಂತ ಬರಿಬೇಕಾಗುತ್ತೆ. ಮಾನ್ಯರೇ ಅಂತ ವ್ಯಾವಹಾರಿಕ ಪತ್ರವನ್ನು ಬರಿಬೇಕಾದ್ರೆ ನೀವು ಮಾನ್ಯರೇ ಅನ್ನೋದನ್ನ ಮೆನ್ಷನ್ ಮಾಡಲೇಬೇಕಾಗುತ್ತೆ. ಅದಾದ ನಂತರ ವಿಷಯ ಬರಿಬೇಕಾಗುತ್ತೆ, ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಪತ್ರವನ್ನು ಬರಿತಾ ಇದ್ದೀರಿ ಅಂತ. ಸೊ ಇಲ್ಲಿ ಏನು ಬರಿತಾ ಇದ್ದಾರೆ, ನಮ್ಮ ಶಾಲೆಯಲ್ಲಿ ಆಚರಿಸಿದ ಕರ್ನಾಟಕ ರಾಜ್ಯೋತ್ಸವ ವರದಿ ಪ್ರಕಟಿಸುವ ಕುರಿತು ಪತ್ರವನ್ನ ಬರಿತಾ ಇದ್ದಾರೆ, ಅದನ್ನ ಬರಿಬೇಕಾಗುತ್ತೆ. ವಿಷಯ ಆದ ನಂತರ ಏನು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪತ್ರವನ್ನ ಬರಿತಾ ಇದ್ದೀರಲ್ಲ ಅದರ ಡೀಟೇಲ್ ಅನ್ನ ನೀವು ಇದರಲ್ಲಿ ಬರಿಬೇಕಾಗುತ್ತೆ. ಇಲ್ಲಿ ನೋಡಿ ಏನ್ ಬರ್ದಿದ್ದಾರೆ, ದಿನಾಂಕ ಒಂದು ಹನ್ನೊಂದು ಎರಡ್ ಸಾವಿರದ ಹದಿನೈದರಂದು ನಮ್ಮ ಶಾಲೆಯಲ್ಲಿ ಆಚರಿಸಿದ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಕಾರ್ಯಕ್ರಮದ ಕುರಿತು ಮಾತನಾಡಿ, ಶಾಲೆಗಳೇ ಆಧುನಿಕ ದೇವಾಲಯಗಳು, ಒಂದು ನಾಡಿನ ಪ್ರತಿಯೊಬ್ಬ ಪ್ರಜೆಯಲ್ಲಿ ನಾಡಪ್ರೇಮದ ಭಾವನೆ ಒಡಮೂಡಬೇಕೆಂದರೆ ಶಿಕ್ಷಕರ ಪಾತ್ರ ಮಹತ್ವದ್ದು. ಇಂತಹ ನಾಡ ಹಬ್ಬಗಳಲ್ಲಿ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲದೆ ಪ್ರತಿಯೊಬ್ಬ ನಾಗರಿಕರು ಭಾಗವಹಿಸುವುದು ಅವಶ್ಯಕವಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಲಾ ಸಂಸತ್ ನಾಯಕಿ ಕುಮಾರಿ ನೂತನ ವಹಿಸಿಕೊ ವಹಿಸಿದ್ದಳು. ಮುಖ್ಯೋಪಾಧ್ಯಾಯರು ಸ್ವಾಗತಿಸಿದರು. ಹತ್ತನೇ ತರಗತಿ ವಿದ್ಯಾರ್ಥಿನಿ ಕುಮಾರಿ ನಯನ ಕಾರ್ಯಕ್ರಮ ನಿರೂಪಿಸಿದರು. ಶಾಲಾ ಸಾಂಸ್ಕೃತಿಕ ಲೀಡರ್ ಸರೋಜ ವಂದನಾರ್ಪಣೆ ಮಾಡಿದಳು. ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಶಿಕ್ಷಕರು, ಪೋಷಕರು ಭಾಗವಹಿಸಿದ್ದರು. ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ಎಲ್ಲ ವಿವರಗಳನ್ನು ಹಾಗೂ ಛಾಯಾಚಿತ್ರಗಳನ್ನು ಈ ಪತ್ರದ ಮುಖಾಂತರ ನಿಮಗೆ ಕಳುಹಿಸಿದ್ದು, ಇದು ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಬೇಕೆಂದು ಈ ಮೂಲಕ ತಮ್ಮನ್ನು ವಿನಂತಿಸಿಕೊಳ್ಳುತ್ತೇನೆ. ಸೊ ಇಷ್ಟು ಏನು ಪತ್ರದ ವಿವರಣೆ, ಏನು ವಿಚಾರವಾಗಿ ನೀವು ಪತ್ರವನ್ನು ಬರಿತಾ ಇದ್ದೀರಾ ಅದನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು. ಅದಾದ ನಂತರ ವಂದನೆಗಳೊಂದಿಗೆ ಇದನ್ನು ಮಸ್ಟ್ ಆ್ಯಂಡ್ should ಬರೀಲೇಬೇಕು. ವಂದನೆಗಳೊಂದಿಗೆ ಹಾಗೆ ಇಲ್ಲಿ ಬಲಭಾಗದಲ್ಲಿ ಇಂತಿ ತಮ್ಮ ವಿಶ್ವಾಸಿ, ನಿಮ್ಮ ಹೆಸರು ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಕೊಟ್ಟಿರ್ತಾರೆ ಅದನ್ನು ಬರಿಬೇಕಾಗತ್ತೆ. ಹಾಗೇನೆ ಇಲ್ಲಿ ಹೊರವಿಳಾಸ ಅಥವಾ ಯಾರಿಗೆ ಪತ್ರವನ್ನು ಬರಿತಾ ಇರ್ತೀರಲ್ವ ಅವರ ಒಂದು ಅಡ್ರೆಸ್ನ ಇಲ್ಲಿ ಹಾಕಬೇಕಾಗತ್ತೆ. ಹೊರವಿಳಾಸ ಅಂತ ಬರೆದು ಅವರ ಒಂದು ಅಡ್ರೆಸ್ನ ನೀವು ಹಾಕಬೇಕಾಗತ್ತೆ. ಸೊ ಪತ್ರಲೇಖನ ಇಷ್ಟ ಆಯಿತು. ಸೊ ಪತ್ರಲೇಖನ ಬಗ್ಗೆನೂ ಕೂಡ ನಾನು ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿದ್ದೀನಿ. ಸೊ ಅದರ ಅದರ ಒಂದು ಲಿಂಕನ್ನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಡೀಟೇಲ್ ಆಗಿ ನೀವು ನೋಡ್ಕೊಂಡು ಬರ್ಬೋದು. ಸೊ ಇದೇನು ಗಾದೆಗಳಾಯಿತು, ಪತ್ರಲೇಖನ ಬಗ್ಗೆ ತಿಳ್ಕೊಂಡ್ರಿ, ಅದರ ಜೊತೆಗೆ ಪ್ರಬಂಧದ ಬಗ್ಗೆ ಇವಾಗ ತಿಳ್ಕೊಂಡ್ರಿ. ನೆಕ್ಸ್ಟು ತತ್ಸಮ ತದ್ಭವಗಳ ಬಗ್ಗೆ ನೋಡ್ತಾ ಹೋಗೋಣ. ಇನ್ನು ಒಂದಷ್ಟು ತತ್ಸಮ ತದ್ಭವಗಳ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡಿ, ಇಲ್ಲಿ ಅರ್ಕ ಅಂದರೆ ಅರ್ಕ ಅಂತ ಇದೆ. ಸೊ ಇಲ್ಲಿ ಅರ್ಕ ಅರ್ಕ ಎರಡು ಪ್ರೊನೌನ್ಸ್ ಮಾಡಬೇಕಾದ್ರೆ ಒಂದೇ ಥರ ಕೇಳಿಸುತ್ತೆ, ಆದರೆ ಇಲ್ಲಿ ಬರ್ದಿರೋದನ್ನ ನೋಡಿ ಅ ಬರ್ದು ಕ ಬರ್ದು ಅರ್ಕ ಒತ್ತು ಕೊಟ್ಟಿದ್ದಾರೆ, ಇಲ್ಲಿ ಅ ಬರ್ದು ರಾಗೆ ಕ ಒತ್ತು ಕೊಟ್ಟಿದ್ದಾರೆ. ಸೊ ಅರ್ಕ ಪ್ರೊನೌನ್ಸ್ ಮಾಡ್ಬೇಕಾದ್ರೆ ಎರಡು ಒಂದೇ ಥರ ಕೇಳಿಸುತ್ತೆ, ಬಟ್ ಬರಿಬೇಕಾದ್ರೆ ಡಿಫ್ರೆಂಟ್ ಆಗಿ ಇರತ್ತೆ. ಸೊ ಹಾಗಾಗಿ ಅರ್ಕಗೆ ಅರ್ಕ, ಅಕ್ಷತೆ ಅಚ್ಚತೆ, ಅಕ್ಷರ ಅಕ್ಕರ, ಅಕ್ಷಯ ಅಚ್ಚಯ, ಅರ್ಕಶಾಲೆ ಅಗಸಾಲೆ, ಅಂದುಕ ಅಂದುಗೆ, ಅರ್ಚಕ ಅಚ್ಚಿಗೆ, ಅಂಬ ಅಮ್ಮ, ಅಂಗರಕ್ಷ ಅಂಗರೇರು ಅಂಗರೇಕು, ಅಭ್ಯಾಸ ಅಭ್ಯಸ, ಅಭ್ಯುದಯ ಅಭ್ಯುದಯ, ಅಮಾವಾಸ್ಯೆ ಅಮಾಸೆ, ಅರೋಟಿಕ ಅರೋಸಿಗೆ, ಅಮೃತ ಅಮರ್ದು, ಅಮೌಲ್ಯ ಅಮೋಲ, ಅರ್ಮ ಅರಮ, ಅಯೋಗ್ಯ ಅಯೋಗ, ಅವಾಂತರ ಅವಾಂತರ, ಅಮೆಂಡ ಅವುಡಲ, ಅಮರಿ ಅವರಿ, ಅರ್ಹಂತ ಅರಿಹಂತ, ಅಶೋಕ ಅಸುಗೆ, ಆಂದೋಲ ಆಂದಲ, ಆಯಾಸ ಅಯಸ, ಅಜ್ಞಾಪನೆ ಅಪ್ಪಣೆ, ಆಚಾರ್ಯ ಆಚಾರಿ, ಆಕಾರ ಆಗಾರ, ಆತ್ಮ ಆತುಮ, ಆದಿತ್ಯವಾರ ಆಯ್ತಾರ, ಆಜ್ಞಾಪ್ತಿ ಅಣತಿ, ಆರ್ತ ಆರ್ತ, ಆಯುಷ್ಯ ಆಯಸ, ಆರ್ಯ ಅಜ್ಜ, ಆಶ್ಚರ್ಯ ಅಚ್ಚರಿ, ಆಲಸ್ಯ ಅಲಸ, ಆಶ್ರಯ ಆಸರೆ, ಅಶ್ವಯುಜ ಆಶ್ವೀಜ, ಆವಲಕ ಅಳಿಗೆ, ಆರ್ದ್ರ ಅರಿದು, ಆಷಾಢ ಅಸಡ, ಆರಾಮ ಅರವೆ, ಆಕರ್ಷಣ ಅಕರುಸಣ, ಇಶಿತ ಇಟ್ಟಿಗೆ, ಇಂದ್ರ ಇಂದಿರ, ಇಲ ಇಳೆ, ಇಕ್ಷಾಲಿಕೆ ಇಕ್ಕಳಿಗೆ, ಇಂಗುದ ಇಂಗಳ, ಇಟ್ಟಿಗೆ ಇಷ್ಟಿಕ, ಇಕ್ಕುಳಿಗ ಈಕ್ಷ್ವಾಲಿಕ, ಇಚ್ಛ ಇಚ್ಛೆ, ಈಶ್ವರ ಈಸರ, ಈಶ ಈಸ, ಈಲಿಕ ಈಳಿಗೆ, ಈಶೆ ಈಜು, ಉಚ್ಛ್ವಾಸ ಉಶ್ವಾಸ, ಉದ್ದೇಶ ಉಗಡ, ಉತ್ಸವ ಉಕ್ಕೆವ, ಉತ್ಕುಣ ಒಕ್ಕಣ, ಉಡ್ಡಯಣ ಉಡ್ವಾಣ, ಉಜ್ಜಯಿನಿ ಉಜಣಿ, ಉಜ್ವಾಲ ಉಜ್ಜಳ, ಉದ್ಘೋಷಣೆ ಉಗ್ಗಡಣೆ, ಉದ್ವೇಗ ಉಬ್ಬೇಗ, ಉತ್ಕಟ ಉಗ್ಗಟ, ಉನ್ಮತ್ತ ಉಮ್ಮತ, ಉದ್ದಿತ ಉದ್ದಟ, ಉಚ್ಛ್ರಂಗಿ ಉಚ್ಚಂಗಿ, ಉತ್ಪಾತ ಊತುಪಾತ, ಉಪ್ಪರಿಕ ಉಪ್ಪರಿಗೆ, ಉತ್ಪತ್ತಿ ಉತುಪತಿ, ಉದ್ದಹಣ ಉಗ್ರಾಣ, ಉಜಮ ಉಗಮ, ಉದ್ಯಮ ಉದ್ದಿಮೆ, ಉತ್ಪಲ ಉಪ್ಪಡ, ಉಷ್ಟ್ರ ಒಂಟೆ, ಊನ ಊಣ, ಊನತ ಊನತೆ, ಊರ್ಧ್ವಶ್ವಾಸ ಉಬ್ಬಸ, ಊರ್ಣ ಉಣ್ಣೆ, ಊಹಾ ಊಹೆ, ಋಷಿ ರಿಷಿ, ರುಕ್ ರುಕ್ಕು, ವೃಕ್ಷ ವೃಕ್ಷ, ರುಜು ರುಜು, ಋಣ ಋಣ, ಋತು ರಿತು, ಏಕ ಎಕ್ಕ, ಏಕಪತ್ರ ಎಕ್ಕಪತ್ರ, ಏಕತ್ರ ಏಕಟ, ಏಕಭಾಗ ಎಕ್ಕಭಾಗ, ಏಕಶಕ್ಯತ ಎಕ್ಕಸಕ್ಕತನ, ಏಕಸ್ವರ ಎಕ್ಕಸರ, ಏಕಾವಳಿ ಎಕ್ಕಾವಳಿ, ಏಕರೂಪ ಏಕರೂಪು, ಐಹಿಕ ಆಹಿಕ, ಐಶ್ವರ್ಯ ಐಸಿರಿ, ಐಕ್ಯ ಏಕ, ಐರಾವತ ಐರಾವತ, ಓಲಿಕ ಓಳಿಗ, ಓಘ ಓಗ, ಔಷಧ ಔಷಧಿ, ಔದಾರ್ಯ ಉದಾರತೆ, ಔದಾಸೀನ ಉದಾಸೀನ, ಕಠೋರ ಕಟರ, ಕಟಾಕ್ಷ ಕಟಾಕ್ಷ, ಕಪಿಂಜಲ ಕವಿಂಜಲ, ಕರ್ಣ ಕರ್ಣ, ಕದರ್ಪ ಕವಡಿ, ಕರ್ತಿ ಕತ್ತಿ, ಕಟಾಹ ಕಡಾಯ, ಕರ್ಪೂರ ಕಪ್ಪುರ, ಕನ್ಯೆ ಕನ್ನೆ, ಕಲಮ ಕಳವೆ, ಕಮಲ ಕಮಳ, ಕಪಿಲ ಕಪಿಲೆ, ಕನ್ಯಾಕುಬ್ಜ ಕನ್ನಭುಜ, ಕರ್ಕಶ ಕಕ್ಕಸ, ಕಬಲ ಕವಳ, ಕಥಾ ಕತೆ, ಕರ್ನಾಟ ಕನ್ನಡ, ಗದ್ಗದಿತ ಗದುಗದಿತ, ಗರೀಮ ಗರಿಮೆ, ಗದ ಗದೆ, ಗಮನ ಗವನ, ಗಣನ ಗಡಣ, ಗಂಧರ್ವ ಗಂಧರ, ಗರ್ವ ಗರುವ, ಗುಂಜ ಗುಂಜಿ, ಗಲಂತಿ ಗಣತಿ, ಗೋವಳ ಗೊಲ್ಲ, ಗೋಸ್ವಾಮಿ ಗೋಸಾಮಿ, ಗೋಷ್ಠಿ ಗೊಟ್ಟಿ, ಗ್ರಹ ಗರ, ಗ್ರಾಮ ಗಾವ, ಘಂಟ ಗಂಟೆ, ಘಂಟಿಕ ಗುಳಿಗೆ, ಘೂಕ ಘೂಗೆ, ಘೋಷ ಗೋಸ, ಘೋರ ಘೋರ, ಘೋಷಣೆ ಗೋಸಣೆ, ಘೂರ್ಣ ಗುನ್ನ, ಘೋಟಕ ಗುಟ್ಟಿಗೆ, ಘಟಕ ಗಡಗ, ಘರ್ಗರ ಗರ್ಗರ, ಘೀಂಗಾರ ಗೀಂಕಾರ, ಗುಂಟಿಗೆ ಗುಂಡಿಗೆ, ಘರ್ಷಣ ಘರ್ಷಣ, ಘಟನೆ ಘಟನೆ, ಘೋಣೆ ಗೋಣೆ. ಸೊ ಈ ರೀತಿಯಾಗಿ ಹಲವಾರು ತತ್ಸಮ ತದ್ಭವಗಳನ್ನು ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದ್ರ ಲಿಂಕು ಕೂಡ ನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ನೀವು ಹೋಗಿ ನೋಡ್ಕೊಂಡು ಬರ್ಬೋದು. ಇನ್ನು ಮುಂದುವರಿದ ಹಾಗೆ ನುಡಿಗಟ್ಟುಗಳು ಹಾಗೆಯೇ ಸಮಾನಾರ್ಥಕ ಪದಗಳು, ವಿರುದ್ಧ ಪದಗಳನ್ನು ನೋಡ್ತಾ ಹೋಗೋಣ. ಸಮಾನಾರ್ಥಕ ಪದಗಳು. ಸಮಾನಾರ್ಥಕ ಪದಗಳಲ್ಲಿ ಮೊದಲನೇದು ನೋಡಿ, ಚಿಂತೆ, ಯೋಚನೆ, ದುಃಖ, ಜಲಚರ ನೀರಿನಲ್ಲಿ ವಾಸಿಸುವ ಜೀವಿಗಳು, ತವಕ, ಆತುರ, ತರಾತುರಿ, ತಾಕೀತು, ಕಟ್ಟಪ್ಪಣೆ ಅಥವಾ ಎಚ್ಚರಿಕೆ, ತುರಿಕೆ, ನವೆ, ಕೆರೆತ, ದೌರ್ಜನ್ಯ, ದಬ್ಬಾಳಿಕೆ ಅಥವಾ ಹಿಂಸೆ, ಧುತ್ತನೆ, ಏಕಾಏಕಿ ಇದ್ದಕ್ಕಿದ್ದ ಹಾಗೆ, ಪಣ ತೊಡು, ದೃಢ ನಿರ್ಧಾರ ಕೈಗೊಳ್ಳು ಅಥವಾ ಪ್ರತಿಜ್ಞೆ ಮಾಡು, ಮಾಲಿನ್ಯರಹಿತ, ಮಲಿನತೆ ಇಲ್ಲದ ಅಥವಾ ಕೊಳೆ ಇಲ್ಲದ, ಮೂರ್ಛೆ, ಪ್ರಜ್ಞೆ ತಪ್ಪು, ಎಚ್ಚರ ತಪ್ಪು, ವಿಷಕನ್ಯೆ, ಇಡೀ ದೇಹ ವಿಷದಿಂದ ಕೂಡಿದವಳು, ಸಂಕುಲ, ಸಮೂಹ ಅಥವಾ ಗುಂಪು, ಸೋಂಕು, ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುವಂತಹ ರೋಗ, ಶೋಷಣೆ, ತುಳಿತ ಅಥವಾ ಹಿಂಸೆ, ಅಂಚು, ಪಕ್ಕ ಅಥವಾ ಮೇಲೆ, ಅಧಿಪತಿ, ಒಡೆಯ, ನಾಯಕ, ಅವಕಾಶ, ಸಂದರ್ಭ, ಎಡೆ, ಆಕ್ರೋಶ, ಗರ್ಜನೆ, ಕೋಪಿಸುವಿಕೆ, ಉಪೇಕ್ಷೆ, ಅಲಕ್ಷ್ಯ, ಕಡೆಗಣಿಸುವಿಕೆ, ಕಾಡು, ಅರಣ್ಯ, ಅಡವ, ಕ್ಷೇಮ ಸಮಾಚಾರ, ಕುಶಲ, ಆರೋಗ್ಯ ಕುರಿತಾದ ವಿಷಯ, ಖಾರ, ತೀಕ್ಷ್ಣ ಅಥವಾ ಕಟು, ಗಳಿಸು, ಸಂಪಾದಿಸು ಅಥವಾ ಪಡೆ ಅಂದರೆ ಪಡ್ಕೊಳ್ಳೋದು, ಚರ್ಚೆ, ವಾಗ್ವಾದ ಅಥವಾ ತರ್ಕ, ತಾಣ ಸ್ಥಾನ ಅಥವಾ ಸ್ಥಳ, ದೂರು ನಿಂದಿಸು ಅಥವಾ ಆಪಾದನೆ, ಪಟಾಕಿ ಉತ್ಸವಾದಿಗಳಲ್ಲಿ ಹಾರಿಸುವ ಸಣ್ಣ ಸಿಡಿಮದ್ದು, ಪರಿಶೀಲಿಸು ಸೂಕ್ಷ್ಮವಾಗಿ ವಿಚಾರಿಸಿ ನೋಡುವುದು, ಪ್ರದರ್ಶಿಸು ಕಾಣುವಂತೆ ಮಾಡು, ಗಮನಿಸುವಂತೆ ತೋರಿಸು, ಫಲಕ ವಿವರ ಬರೆದು ಹಾಕುವ ಹಲಗೆ, ಫಲವತ್ತತೆ ಫಲವುಳ್ಳ ಅಥವಾ ಸಾರವತ್ತಾದ, ಮದ್ದು ಬಂದೂಕು ಕೋವಿಗಳಲ್ಲಿ ತುಂಬುವ ಸ್ಫೋಟಕ ಪುಡಿ, ಮುದ್ದಿಸು ಪ್ರೀತಿಸು ಮುದ್ದಾಡು, ಮುನ್ನಡೆ ಏಳಿಗೆ ಪ್ರಗತಿ, ಮೆಚ್ಚುಗೆ ತೃಪ್ತಿ ಪ್ರಶಂಸೆ, ರಾಕ್ಷಸ ದಾನವ ದುಷ್ಟಶಕ್ತಿ, ಸಿಡಿದು ಹೋಗು ಚಿಮ್ಮು ಅಥವಾ ಸ್ಫೋಟಗೊಳ್ಳು, ಅಪ್ಪಿ ಅಂದರೆ ತಬ್ಬಿಕೊಂಡು ಆಲಿಂಗನ ಮಾಡಿ, ಉದಯಿಸು ಅಂತ ಹೇಳಿದ್ರೆ ಹುಟ್ಟು ಅಥವಾ ಮೂಡು, ಕವಿದಿರುವ ಅಂತ ಹೇಳಿದ್ರೆ ಆವರಿಸಿರುವ ಅಥವಾ ಮರೆ ಮಾಡಿರುವ, ಕಷಾಯ ಅಂತ ಹೇಳಿದ್ರೆ ಔಷಧಿ ಗಿಡಮೂಲಿಕೆಗಳನ್ನು ಬಟ್ಟಿ ಇಳಿಸಿ ತೆಗೆದ ರಸ, ಕೆಂಬಣ್ಣ ಕೆಂಪು ಬಣ್ಣ ಅಥವಾ ರಕ್ತವರ್ಣ, ಚಾಚಿ ನೀಡಿ ಅಥವಾ ಮುಂದೆ ಒಡ್ಡಿ, ಆತಂಕ ಭಯ ತಳಮಳ, ಕಂಟಕ ಕೇಡು ವಿಪತ್ತು, ಜಗಳ ಕಲಹ, ಜಂಬ ಗರ್ವ ಒಣ ಆಡಂಬರ, ನೇಗಿಲು ಭೂಮಿಯನ್ನ ಉಳುವ ಸಾಧನ, ರೈತ ಬೇಸಾಯ ಮಾಡುವವನು, ವಿಭೂತಿ ಭಸ್ಮ ಬೂದಿ. ಸೊ ಇದಿಷ್ಟು ಏನು ಸಮಾನಾರ್ಥಕ ಪದಗಳನ್ನು ತಿಳ್ಕೊಂಡ್ರಿ. ಇನ್ನು ನೆಕ್ಸ್ಟ್ ಮುಂದುವರೆದ ಹಾಗೆ ವಿರುದ್ಧಾರ್ಥಕ ಪದಗಳು. ವಿರುದ್ಧಾರ್ಥಕ ಪದಗಳಲ್ಲಿ ಮೊದಲನೇದು ಧೈರ್ಯ ಅಧೈರ್ಯ, ನಂಬಿಕೆ ಅಪನಂಬಿಕೆ, ನ್ಯಾಯ ಅನ್ಯಾಯ, ನಗು ಅಳು, ನಡತೆ ದುರ್ನಡತೆ, ನಾಗರಿಕ ಅನಾಗರಿಕ, ನಾಶ ಅನಾಶ ಅಥವಾ ವಿನಾಶನೂ ಆಗುತ್ತೆ, ನಿಶ್ಚಿತ ಅನಿಶ್ಚಿತ, ನೀತಿ ಅನೀತಿ, ಪ್ರಜ್ಞೆ ಮೂರ್ಛೆ, ಪ್ರಧಾನ ಗೌಣ, ಪ್ರಬಲ ದುರ್ಬಲ, ಪ್ರಾಮಾಣಿಕತೆ ಅಪ್ರಮಾಣಿಕತೆ, ಪ್ರೋತ್ಸಾಹಕ ನಿರುತ್ಸಾಹಕ, ಪರಾಕ್ರಮಿ ಹೇಡಿ, ಪರಿಚಿತ ಅಪರಿಚಿತ, ಪಾಪ ಪುಣ್ಯ, ಪುರಸ್ಕಾರ ತಿರಸ್ಕಾರ, ಪೂರ್ಣ ಅಪೂರ್ಣ, ಫಲ ನಿಷ್ಫಲ, ಬಡವ ಬಲ್ಲಿದ ಶ್ರೀಮಂತ, ಬತ್ತು ಜಿನುಗು, ಬಹಳ ಅಥವಾ ಹೆಚ್ಚು ಕಡಿಮೆ, ಬಾಲ್ಯ ಮುಪ್ಪು, ಬಿಂಬ ಪ್ರತಿಬಿಂಬ, ಬೀಳು ಏಳು, ಬೆಳಕು ಕತ್ತಲೆ, ಭಕ್ತ ಭವಿ, ಭಯಂಕರ ಅಭಯಂಕರ, ಭಯ ನಿರ್ಭಯ ಅಥವಾ ಅಭಯ, ಭಾಜ್ಯ ಅವಿಭಾಜ್ಯ, ಭೀತಿ ನಿರ್ಭೀತಿ, ಮಬ್ಬು ಚುರುಕು, ಮಲ ನಿರ್ಮಲ, ಮಿತ ಅಮಿತ, ಮಿತ್ರ ಶತ್ರು, ಮೂಡು ಮುಳುಗು ಅಥವಾ ಮರೆಯಾಗು, ಮೂರ್ಖ ಜಾಣ, ಮೃದು ಒರಟು, ಮೈಮರೆ ಎಚ್ಚರ, ಮೌಲ್ಯ ಅಪಮೌಲ್ಯ, ಯಶಸ್ವಿ ಅಪಯಶಸ್ವಿ, ಯೋಚನೆ ನಿರ್ಯೋಚನೆ, ರೋಗ ನಿರೋಗ, ಲಕ್ಷ್ಯ ಅಲಕ್ಷ್ಯ, ಲಕ್ಷಣ ಅವಲಕ್ಷಣ, ಲಾಭ ನಷ್ಟ, ವ್ಯಯ ಆಯ, ವ್ಯವಸ್ಥೆ ಅವ್ಯವಸ್ಥೆ, ಸುಕೃತಿ ವಿಕೃತಿ. ಸೊ ಇದಿಷ್ಟು ವಿರುದ್ಧಾರ್ಥಕ ಪದಗಳು. ಇನ್ನು ಮುಂದುವರೆದ ಹಾಗೆ ನುಡಿಗಟ್ಟುಗಳ ಬಗ್ಗೆ ತಿಳ್ಕೊಳ್ಳೋಣ.
ನುಡಿಗಟ್ಟುಗಳಲ್ಲಿ ಮೊದಲನೇದು ನೋಡಿ, ತಲೆದೂಗು ಅಂತ ಹೇಳಿದ್ರೆ ಒಪ್ಪಿಕೋ, ರಾಮಬಾಣ ಅಂತ ಹೇಳಿದ್ರೆ ಗುರಿ ತಪ್ಪದ ಬಾಣ, ಹಿತ್ತಾಳೆ ಕಿವಿ ಅಂತ ಹೇಳಿದ್ರೆ ಚಾಡಿ ಮಾತು ಕೇಳುವವನು, ಗೋಣ ಮುರಿ ಅಂತ ಹೇಳಿದ್ರೆ ಸೊಕ್ಕು ಮುರಿ, ನುಂಗಿಬಿಡು ಕಬಳಿಸು, ವೇದವಾಕ್ಯ ಅಂತ ಹೇಳಿದ್ರೆ ಮೀರಲು ಬಾರದ ವಾಕ್ಯ ಅಥವಾ ಮಾತು. ಯಾರದೇ ಒಬ್ಬರು ಮಾತನ್ನ ಮೀರದೇ ಇರೋವಂಥದ್ದು, ವೇದವಾಕ್ಯ ಹೇಳಿರೋಂಥ ಮಾತನ್ನು ವೇದವಾಕ್ಯದ ಹಾಗೆ ಪಾಲಿಸ್ತಾನೆ ಅನ್ನೋದನ್ನ ಅಂತ ಹೇಳೋದನ್ನ ಕೇಳಿರ್ತೀರ. ಸೊ ವೇದವಾಕ್ಯ ಅಂತ ಹೇಳಿದ್ರೆ ಮೀರದೇ ಇರ್ತಕ್ಕಂತಹ ಒಂದು ಮಾತು. ಹೊಟ್ಟೆ ಒಳಗೆ ಹಾಕಿಕೊ ಅಂದರೆ ಸಹಿಸಿಕೋ, ಮೀಸೆ ತಿರುವು ಗರ್ವ ಪಡು, ಕೈ ಚೆಲ್ಲು ಸೋಲೊಪ್ಪು, ಗೊಡ್ಡು ಪಾಂಡಿತ್ಯ ಸುಳ್ಳು ಪಾಂಡಿತ್ಯ, ಅರ್ಧಚಂದ್ರ ಪ್ರಯೋಗ ಮಾಡು, ಕತ್ತು ಹಿಡಿದು ಹೊರಹಾಕು, ಅರಣ್ಯ ರೋದನ ಯಾರೂ ಕೇಳದ, ಅಡ್ಡದಾರಿ ಹಿಡಿ ಕೆಟ್ಟ ಚಾಳಿ ಹಿಡಿ, ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಂತ ಹೇಳಿದ್ರೆ ಅಪರೂಪ, ತಲೆ ಕೆಡಿಸು ಬುದ್ಧಿ ಭ್ರಮಣೆ ಮಾಡು, ಆಟ ನಡೆಯುವುದಿಲ್ಲ ಪ್ರಭಾವ ಬೀರದು ಎಂದರ್ಥ, ಅನ್ನ ಕಿತ್ತುಕೊಂಡ ಅಂದರೆ ಜೀವನ ಮಾರ್ಗ ಹಾಳು ಮಾಡಿದ, ಅನ್ನದ ದಾರಿ ಅಂತ ಹೇಳಿದ್ರೆ ಬದುಕುವ ಮಾರ್ಗ, ಅಗ್ರತಾಂಬೂಲ ಮೊದಲ ಮರ್ಯಾದೆ, ಅಜ್ಜನ ಕಾಲದ ಅಂದರೆ ಬಹಳ ಹಳೆಯ ಕಾಲದ್ದು, ಅಜ್ಜಿ ಕತೆ ಕಟ್ಟುಕತೆ, ಕಾಲಿಗೆ ಬುದ್ಧಿ ಹೇಳು ಓಡಿ ಹೋಗು, ಕಾಲು ಕಿತ್ತು ತ್ಯಜಿಸು, ಕೈ ಕೊಡು ಮೋಸ ಮಾಡು, ಕೈ ಬಿಡು ದೂರ ಆಗು, ಇಂಗು ತಿಂದ ಮಂಗ ಅಂತ ಹೇಳಿದ್ರೆ ಕಂಗಾಲು ಪರಿಸ್ಥಿತಿ, ಮಾರ್ಜಾಲ ಸನ್ಯಾಸಿ ಅಂದರೆ ಕಪಟ ಸನ್ಯಾಸಿ ಅಥವಾ ಸುಳ್ಳು ವೇಷಧಾರಿ ಸನ್ಯಾಸಿ, ಮುಖಕ್ಕೆ ಮಂಗಳಾರತಿ ಎತ್ತು ಅಂದರೆ ಅವಮಾನ ಮಾಡು, ಆಕಾಶಕ್ಕೆ ಏಣಿ ಹಾಕು ಅಂದರೆ ಕೈಗೂಡದನ್ನು ಪ್ರಯತ್ನಿಸು, ಎರಡು ನಾಲಿಗೆ ಅಂದರೆ ಸುಳ್ಳು ಆಡುವುದು, ಮೂಗು ತೂರಿಸು ಅಂದರೆ ಅನಗತ್ಯವಾಗಿ ಮಧ್ಯ ಪ್ರವೇಶ ಮಾಡಿ ಮಾತಾಡೋದು, ಬಾಲ ಬಿಚ್ಚು ಅಂದರೆ ತೊಂದರೆ ಉಂಟು ಮಾಡು, ಟೋಪಿ ಹಾಕು ಅಂದರೆ ಮೋಸ ಮಾಡು, ಮೊಸಳೆ ಕಣ್ಣೀರು ಕಪಟ ದುಃಖ, ಕಣ್ಣಲ್ಲಿ ಜೀವ ಇಟ್ಟುಕೊಂಡು ಅಂದರೆ ತುಂಬ ಆಸೆ ಇಟ್ಟುಕೊಂಡು, ಮೈಯೆಲ್ಲ ಕಣ್ಣಾಗು ಅಂದರೆ ತುಂಬ ಜಾಗೃತರಾಗಿರು, ಏಳು ಕೆರೆ ನೀರು ಕುಡಿಸು ಅಂತಂದರೆ ಬಹಳ ಕಷ್ಟ ಕೊಡು, ಕೂಪ ಮಂಡೂಕ ಅಂತ ಹೇಳಿದ್ರೆ ಲೋಕಾನುಭವ ಇಲ್ಲದವರು, ಗಳಸ್ಯ ಅಥವಾ ಕಂಠಸ್ಯ ಅಂತ ಹೇಳಿದ್ರೆ ಅತಿ ಆತ್ಮೀಯತೆ, ಉಷಾಕಾಲ ಅಂದರೆ ಮುಂಜಾನೆಯ ಸಮಯ, ಕಣ್ಮಣಿ ಅಂತ ಹೇಳಿದ್ರೆ ಅಚ್ಚುಮೆಚ್ಚಿಗೆ, ಅಜಗಜಾಂತರ ಅಂತ ಹೇಳಿದ್ರೆ ಆಡು ಆನೆಯಷ್ಟು ವ್ಯತ್ಯಾಸ, ಉತ್ಸವ ಮೂರ್ತಿ ಅಂದರೆ ಸದಾ ತಿಡು ತಿರುಗಾಡುತ್ತಾ ಮರೆ ಮೆರೆಯುವ ಸ್ವಭಾವದವ, ಸಂಧ್ಯಾಕಾಲ ಇಡೀ ವಯಸ್ಸು, ಬುಡಮೇಲು ಮಾಡು ಅಂದರೆ ಆಂದೋಲನ ಮಾಡು, ಮೂಲಕ್ಕೆ ಕೈ ಹಾಕು ಅಂದರೆ ಕಾರಣ ಕೇಳು, ಮಾಡಿದುಣ್ಣೋ ಮಹಾರಾಯ ಪರಿಣಾಮವನ್ನು ಅನುಭವಿಸು, ದೀಪದ ಕುಡಿ ವಂಶೋದ್ಧಾರಕ, ಸಟ್ಟುಗ ಆಡಿಸು ಅಂದರೆ ಮಧ್ಯ ಪ್ರವೇಶಿಸು. ಇದಿಷ್ಟು ಏನು ನುಡಿಗಟ್ಟುಗಳು, ವಿರುದ್ಧಾರ್ಥಕ ಪದಗಳು ಹಾಗೆಯೇ ಸಮಾನಾರ್ಥಕ ಪದಗಳ ಬಗ್ಗೆ ನೀವು ತಿಳ್ಕೊಂಡ್ರಿ. ಇದರ ಜೊತೆಗೆ ಪತ್ರಲೇಖನ ಆಗಿರಬಹುದು, ಹಾಗೆಯೇ ಪ್ರಬಂಧಗಳು, ಇನ್ನು ಗಾದೆ ಮಾತುಗಳು, ತತ್ಸಮ ತದ್ಭವಗಳ ಬಗ್ಗೆನೂ ಕೂಡ ನೀವು ತಿಳ್ಕೊಂಡ್ರಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಸ್ಪರ್ಧಾರ್ಥಿ ಮಿತ್ರರು ಯಾರೆಲ್ಲ ರೆಡಿ ಆಗ್ತಾ ಇದ್ದಾರೆ ಎಕ್ಸಾಮ್ಗೆ, ಅವ್ರಿಗೆಲ್ಲರಿಗೂ ಕೂಡ ಈ ವಿಡಿಯೋಸ್ಗಳನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.